ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದ್ರೆ ತುಂಬಾನೇ ವಿಶೇಷ ಮತ್ತು ಮಹತ್ವದ ದಿನ ಅಂತಾನೆ ಹೇಳಲಾಗತ್ತೆ. ಇದನ್ನ ಅಂಗಾರಕ ಚತುರ್ಥಿ ಅಂತ ಕೂಡ ಕರೆಯಲಾಗತ್ತೆ. ಅಂಗಾರಕ ಅಂದ್ರೆ ಮಂಗಳನ ಇನ್ನೊಂದು ಹೆಸರು. ಹಾಗಾಗಿ ಈ ರೀತಿ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಾಗ ಅದನ್ನ ನಾವು ಕಟ್ಟುನಿಟ್ಟಾಗಿ ಸರಿಯಾದ ನಿಯಮಬದ್ಧವಾಗಿ ಆಚರಣೆ ಮಾಡೋದ್ರಿಂದ ಜಾತಕದಲ್ಲೇನಾದ್ರೂ ಮಂಗಳನ ದೋಷ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಗಣಪತಿಯ ಆಶೀರ್ವಾದದ ಜೊತೆಗೆ ಮಂಗಳನ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾಗಿ ಇದರ ಒಂದು ಮಹತ್ವ ಮತ್ತು ಪೂಜಾ ಸಮಯ, ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಯಾವ ರೀತಿ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಪೂಜಾ ವಿಧಾನ, ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಯಾವ ಸ್ತೋತ್ರಗಳನ್ನ ಹೇಳ್ಕೋಬೇಕು, ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೃಷ್ಣ ಪಕ್ಷದಲ್ಲಿ ಬರುವಂತ ಚತುರ್ಥಿಯನ್ನ ಸಂಕಷ್ಟಹರ ಚತುರ್ಥಿ ಅಂತ ನಾವು ಆಚರಣೆ ಮಾಡ್ತೀವಿ. ಪ್ರತಿ ತಿಂಗಳು ಆಚರಣೆ ಮಾಡುವಂತ ಸಂಕಷ್ಟಹರ ಚತುರ್ಥಿಗೆ ಪ್ರತಿಯೊಂದು ಹೆಸರಿರುತ್ತೆ. ಅದೇ ರೀತಿ ಜ್ಯೇಷ್ಠ ಮಾಸದಲ್ಲಿ ಆಚರಣೆ ಮಾಡುವಂತ ಸಂಕಷ್ಟಹರ ಚತುರ್ಥಿಯನ್ನ ಕೃಷ್ಣ ಪಿಂಗಳ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತೆ. ಈ ದಿನ ನಾವು ಗಣಪತಿಯನ್ನ ಆರಾಧನೆ ಮಾಡ್ತೀವಿ. ಎಲ್ಲಾ ಸಂಕಷ್ಟಹರ ಚತುರ್ಥಿಗಿಂತನೂ ಮಂಗಳವಾರ ಬರುವಂತ ಅಂಗಾರಕ ಚತುರ್ಥಿ ಅತ್ಯಂತ ಮಂಗಳಕರವಾಗಿರುತ್ತೆ. ಈ ದಿನ ಎಲ್ಲಾ ಗಣಪತಿಯ ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾದ ಪೂಜಾ ವ್ಯವಸ್ಥೆ ಕೂಡ ಇರುತ್ತೆ. ಉಪವಾಸ ಇದ್ದು ವಿಧಿವತ್ತಾಗಿ ಈ ದಿನ ನಾವು ಗಣಪತಿಯನ್ನ ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲಾ ಆಸೆಗಳನ್ನು ಕೂಡ ಪೂರೈಸ್ಕೋಬಹುದು. ಅಷ್ಟೇ ಅಲ್ಲದೆ ತಿಳಿದು ತಿಳಿದೆ ಮಾಡಿರುವಂತ ಪಾಪಗಳು ಕೂಡ ವಿಮೋಚನೆ ಆಗುವಂತ ದಿನ. ಅಷ್ಟೇ ಅಲ್ಲದೆ ಗಣೇಶ ಮತ್ತು ಮಂಗಳ ದೇವರ ಆಶೀರ್ವಾದ ಕೂಡ ಸಿಗುತ್ತೆ. ಯಾರೆಲ್ಲ ಉಪವಾಸವಿದ್ದು ಈ ದಿನ ವ್ರತವನ್ನ ಆಚರಣೆ ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೆ ಕಠಿಣವಾದ ಸಮಸ್ಯೆಗಳು ಕಾಡೋದಿಲ್ಲ. ಜೊತೆಗೆ ಸಂತೃಪ್ತ ಮತ್ತು ಶಾಂತಿಯುತವಾದ ಜೀವನವನ್ನ ನಡೆಸೋದಕ್ಕೆ ಆ ಭಗವಂತನ ಆಶೀರ್ವಾದ ಸಿಗುತ್ತೆ. ಇದೇ ಜೂನ್ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಮಧ್ಯರಾತ್ರಿ ಕಳೆದ ನಂತರ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಚ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಕಳೆದ ನಂತರ ನಾವು ಇಪ್ಪತ್ತೈದನೇ ತಾರೀಕಂತಾನೆ ಲೆಕ್ಕ ತಗೋತೀವಿ ಅಲ್ವಾ? ಹಾಗಾಗಿ ಇಪ್ಪತ್ತೈದನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಅದೇ ದಿನ ಮಧ್ಯಾಹ್ನ ಹನ್ನೊಂದು ಗಂಟೆ ಹನ್ ಹನ್ನೊಂದು ನಿಮಿಷಕ್ಕೆ ಚತುರ್ಥಿ ತಿಥಿ ಮುಕ್ತಾಯ ಆಗತ್ತೆ. ಅಂದ್ರೆ ನಮಗೆ ಸೂರ್ಯ ಉದಯ ಕಾಲಕ್ಕೆ ಚತುರ್ಥಿ ತಿಥಿ ಇರುತ್ತೆ. ಹಾಗಾಗಿ ಮಂಗಳವಾರನೇ ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡಬೇಕು. ಚತುರ್ಥಿ ದಿನ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದೇಳಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಪೂಜಾ ಸಾಮಗ್ರಿಗಳೆಲ್ಲ ಹಿಂದಿನ ದಿನನೇ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಸೂರ್ಯೋದಯ ಸಮಯಕ್ಕಿಂತ ಮುಂಚೆನೆ ಎದ್ದು ಸ್ನಾನ ಮಾಡಿ ಆ ಸಮಯದಿಂದನೇ ಉಪವಾಸವನ್ನು ಕೂಡ ಪ್ರಾರಂಭ ಮಾಡಬೇಕು. ಸೂರ್ಯೋದಯ ಸಮಯದಲ್ಲೇನೆ ಉಪವಾಸವನ್ನು ಕೂಡ ಪ್ರಾರಂಭ ಮಾಡಬೇಕು. ಆ ದಿನ ರಾತ್ರಿ ಚಂದ್ರ ದರ್ಶನ ಆದ ನಂತರ ಉಪವಾಸವನ್ನ ಮುರಿಬೇಕು. ಬೆಳಗಿನಿಂದ ರಾತ್ರಿವರೆಗೂ ಕೂಡ ಉಪವಾಸ ಮಾಡಬೇಕು. ಮಂಗಳವಾರ ತುಂಬಾನೇ ಶ್ರೇಷ್ಠ, ಗಣಪತಿಯ ವಾರ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಈ ದಿನ ನಾವು ಕಟ್ಟುನಿಟ್ಟಾಗಿ ಈ ಒಂದು ವ್ರತವನ್ನ ಆಚರಣೆ ಮಾಡೋದ್ರಿಂದ ನಮಗೆ ವರ್ಷದ ಪೂರ್ತಿ ಎಲ್ಲಾ ಚತುರ್ಥಿಯನ್ನ ಆಚರಣೆ ಮಾಡಿರುವಂತ ಫಲ ಸಿಗುತ್ತೆ. ಮಂಗಳವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಬೆಳಗಿನಿಂದಾನೇ ಉಪವಾಸ ಕೂಡ ಪ್ರಾರಂಭ ಮಾಡಬೇಕು. ರಾತ್ರಿ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ಚಂದ್ರ ದರ್ಶನ ಆಗತ್ತೆ. ಅದಾದ ನಂತರ ನೀವು ಉಪವಾಸವನ್ನ ಬಿಡಬಹುದು. ಕೆಲವರಿಗೆ ಚಂದ್ರ ಕಾಣಿಸ್ಲಿಲ್ಲ ಅಂದ್ರೆ ಒಂಬತ್ತು ಐವತ್ತರ ನಂತರ ನೀವು ಉಪವಾಸವನ್ನ ಬಿಡಬಹುದು. ಗರಿಕೆ, ಕೆಂಪು ಹೂಗಳು, ಬಿಳಿ ಎಕ್ಕದ ಹೂವನ್ನ ಗಣೇಶನ ಪೂಜೆಗೆ ಉಪಯೋಗಿಸ್ಬೇಕು. ಹಾಲು, ಹಣ್ಣು, ಸಿಹಿ ಅವಲಕ್ಕಿ, ಕಡಲೆಕಾಳು ಉಸಲಿ, ಮೋದಕಗಳನ್ನ ನೈವೇದ್ಯಕ್ಕಾಗಿ ಇಡಬಹುದು. ಮೊದಲು ಪೂಜಾ ಸಿದ್ಧತೆ ಎಲ್ಲ ಮಾಡಿಕೊಂಡು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಬೆಳಗ್ಗೆನೆ ನೀವು ಅಭಿಷೇಕ ಎಲ್ಲನೂ ಕೂಡ ಮಾಡಿಕೊಂಡು ಪೂಜೆ ಮಾಡಿ. ಸಂಜೆಗೆ ಗಣಪತಿಯ ಅಷ್ಟೋತ್ತರ ಅಥವಾ ಗಣಪತಿಯ ಸ್ತೋತ್ರವನ್ನ ಪಠನೆ ಮಾಡ್ತಾ ಪೂಜೆಯನ್ನ ಮಾಡ್ಕೋಬಹುದು. ಬೆಳಗ್ಗೆ ಆಗಲ್ಲ ಅಂತ ಅನ್ನೋರು ಸಂಜೆ ಕೂಡ ಗಣಪತಿಗೆ ಅಭಿಷೇಕವನ್ನ ಮಾಡಿ ಪೂಜೆನ ಮಾಡ್ಕೋಬಹುದು. ಪಂಚಾಮೃತ ಅಭಿಷೇಕಕ್ಕೆ ಸಿದ್ಧತೆ ಮಾಡ್ಕೋಬೇಕು. ಹಾಲು, ಸಕ್ಕರೆ, ತುಪ್ಪ ಅಥವಾ ಜೇನುತುಪ್ಪ, ಹಣ್ಣುಗಳು, ಈ ರೀತಿ ಐದು ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಬಟ್ಲಲ್ಲಿ ಗಣಪತಿಯ ವಿಗ್ರಹನ ಇಟ್ಕೋಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ಇಟ್ಕೋಬೇಕು. ಅದ್ರ ಮೇಲೆ ಕೈಯನ್ನ ಇಟ್ಟು ಗಂಗೆಯ ಪ್ರಾರ್ಥನೆ ಮಾಡ್ಕೋಬೇಕು. ಅದಾದ ನಂತರ ಮೊದಲು ಗಣಪತಿ ವಿಗ್ರಹಕ್ಕೆ ಶುದ್ಧೋದಕ ಸ್ನಾನವನ್ನ ಮಾಡಿಸ್ಬೇಕು. ಅದಾದ ನಂತರ ಅಭಿಷೇಕವನ್ನ ಮಾಡಿ ವಿಗ್ರಹವನ್ನ ಶುದ್ಧಿಗೊಳಿಸಿ ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ ಎಲ್ಲನೂ ಕೂಡ ಹಚ್ಚಿ ಗರಿಕೆಯ ಹೂಗಳನ್ನ ಇಟ್ಟು ಅಲಂಕಾರ ಮಾಡಿ ಗಣಪತಿಯ ಪ್ರಾರ್ಥನೆ ಮಾಡ್ತಾ ತುಪ್ಪದ ದೀಪಗಳನ್ನ ಹಚ್ಚಿ ಗಣಪತಿಯ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ನಿಮ್ಮ ಹತ್ರ ವ್ರತದ ಬುಕ್ ಇದ್ರೆ, ಅಂದ್ರೆ ಸಂಕಷ್ಟಹರ ಚತುರ್ಥಿಯ ವ್ರತದ ಬುಕ್ ಇದ್ರೆ ಅದರಲ್ಲಿ ಹಂತ ಹಂತವಾಗಿ ಪ್ರತಿಯೊಂದನ್ನು ಕೂಡ ಕೊಟ್ಟಿರ್ತಾರೆ. ಅಷ್ಟೆಲ್ಲ ಮಂತ್ರಗಳನ್ನ ಹೇಳ್ಕೊಂಡು ಪೂಜೆ ಮಾಡೋದಕ್ಕೆ ಬರಲ್ಲ ಅನ್ನೋರು ಈಗ ನಾನು ಹೇಳ್ತಾ ಇರುವಂತ ಸರಳ ವಿಧಾನದಲ್ಲಿ ನೀವು ಪೂಜೆಯನ್ನ ಮಾಡ್ಕೋಬಹುದು. ಅದರಲ್ಲಿ ಹದಿನಾರು ಬಗೆಯ ಪೂಜೆಯನ್ನ ಕೊಟ್ಟಿರ್ತಾರೆ. ಅಂದ್ರೆ ಗಣಪತಿಗೆ ಷೋಡಶೋಪಚಾರ ಪೂಜೆಯಿಂದ ಹಿಡಿದು ಅಂಗಾಂಗ ಪೂಜೆ, ಅಷ್ಟೋತ್ತರ ಪ್ರತಿಯೊಂದನ್ನು ಕೂಡ ವಿವರವಾಗಿ ಕೊಟ್ಟಿರ್ತಾರೆ. ಅದಾದ ನಂತರ ಅಷ್ಟೋತ್ತರ, ಆ ನಂತರ ವ್ರತದ ಕಥೆಯನ್ನು ಕೂಡ ಆ ಬುಕ್ನಲ್ಲಿ ಕೊಟ್ಟಿರ್ತಾರೆ. ಹಾಗಾಗಿ ವ್ರತದ ಬುಕ್ಕು ಇಲ್ಲ ಅನ್ನೋರು ಇವತ್ತೇ ತಗೊಳ್ಳಿ. ಆ ಒಂದು ಬುಕ್ಕನ್ನ ನೋಡ್ಕೊಂಡು ನೀವು ಗಣಪತಿ ಪೂಜೆಯನ್ನ ಕೂಡ ಮಾಡ್ಕೋಬಹುದು. ಅಥವಾ ಅಲ್ಲಿರೋ ಮಂತ್ರಗಳನ್ನ ಓದೋದಕ್ಕೆ ಬರಲ್ಲ ಅನ್ನೋರು ಈಗ ನಾನು ಹೇಳ್ತಾ ಇರುವಂತ ಸರಳವಾದ ವಿಧಾನದಲ್ಲಿ ಕೂಡ ಸಂಕಷ್ಟಹರ ಚತುರ್ಥಿ ಪೂಜೆಯನ್ನ ಮಾಡಬಹುದು. ಇಲ್ಲಿ ನಾನು ಇನ್ನೂ ಎರಡು ರೀತಿಯ ಮಂತ್ರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅಂದ್ರೆ ಕೆಲವರೆಲ್ಲ ಹೇಳ್ತಾ ಇರ್ತೀರಾ, ಮೇಲಿಂದ ಮೇಲೆ ತುಂಬಾನೇ ಕಷ್ಟ ಕೊಡ್ತಾರೆ, ದೇವರು ಒಳ್ಳೆಯವರನ್ನೇ ಪರೀಕ್ಷೆ ಮಾಡೋದು ಜಾಸ್ತಿ, ಎಷ್ಟೇ ಪೂಜೆ ಮಾಡಿದ್ರು ನಮ್ಗೆ ಕಷ್ಟಗಳು ಕಡಿಮೆನೇ ಆಗಿಲ್ಲ ಅಂತ. ಹಾಗೆ ಜೀವನದಲ್ಲಿ ಬರುವಂತ ಎಲ್ಲಾ ರೀತಿಯ ಅಡೆತಡೆಗಳನ್ನ ತೊಡೆದು ಹಾಕೋ ಸಲುವಾಗಿ ಈ ಒಂದು ಮಂತ್ರ ತುಂಬಾನೇ ಸರಳವಾಗಿ ಉಚ್ಚಾರಣೆ ಮಾಡಬಹುದು. ಆ ಮಂತ್ರ ನೋಡಿ ಈ ರೀತಿ ಇರತ್ತೆ.
ಏಕದಂತಂ ಮಹಾಕಾಯಂ ಲಂಬೋದರ ಗಜಾನನಂ ವಿಘ್ನನಾಶಕಾರಂ ದೇವಂ ಹೇರಂಬ ಪ್ರಣಮಾಮ್ಯಹಂ. ಈ ಒಂದು ಮಂತ್ರನ ನೂರ ಎಂಟು ಸಲ ಆ ದಿನ ಪಠನೆ ಮಾಡ್ಕೊಳ್ಳಿ. ಸಾಧ್ಯವಾದ್ರೆ ನೀವು ಪ್ರತಿ ಮಂಗಳವಾರ ಕೂಡ ಬೆಳಗ್ಗೆ ಅಥವಾ ಸಂಜೆ ಈ ಒಂದು ಮಂತ್ರವನ್ನ ಹೇಳ್ಕೋಬಹುದು. ಅಂದ್ರೆ ಜೀವನದಲ್ಲಿ ಹಿಂದಿಂದೆ ಹಿಂದಿಂದನೇ ಮೇಲಿಂದ ಮೇಲೆ ತುಂಬಾನೇ ಕಷ್ಟಗಳು ಬರ್ತಾನೆ ಇರುತ್ತೆ. ನಾವ್ ಏನ್ ಅನ್ಕೊಂಡ್ರು ಅದನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಎಲ್ಲಾ ಕೆಲಸಗಳು ಅರ್ಧದಲ್ಲೇ ನಿಲ್ತಾ ಇದೆ ಅಂತ ಅನ್ನೋರು ತಿಳಿದು ತಿಳಿದೆ ಏನಾದ್ರೂ ತಪ್ಪು ಮಾಡಿದ್ರೆ ಅಥವಾ ನಮಗ್ ಗೊತ್ತಿಲ್ಲದೆ ಇರುವಂತ ಏನಾದ್ರೂ ದೋಷಗಳಿದ್ರೆ ಅದು ನಿವಾರಣೆ ಆಗ್ಬಿಡತ್ತೆ, ನಿಮ್ಮ ಕೆಲಸ ಕಾರ್ಯಗಳು ಸರಾಗವಾಗಿ ಆಗತ್ತೆ. ಇನ್ನೊಂದು ಮಂತ್ರ, ನಾವು ಬಯಸಿದ್ದಂತ ಫಲವನ್ನ ಪಡೆಯೋ ಸಲುವಾಗಿ. ಅಂದ್ರೆ ಈಗ ನಮ್ಗೊಂದ್ ಕೆಲಸ ಬೇಕು ಅಂದ್ರೆ ಅದು ಬೇಕೇ ಬೇಕು, ನನ್ಗೆ ನನಗೆ ತುಂಬಾನೇ ಅವಶ್ಯಕತೆ ಇದೆ ಅಂತ ಯಾವುದೇ ವಿಚಾರಕ್ಕಾದ್ರೂ ಆಗಿರಬಹುದು. ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯಕ್ಕಾಗಿರ್ಬಹುದು, ಅಥವಾ ನೀವು ಯಾವ್ದಾದ್ರು ಹೊಸ ಕೆಲಸಗಳನ್ನ ಹುಡುಕ್ತಾ ಇದ್ರೆ, ಬೇರೆ ಬೇರೆ ಹೊಸ ಕೆಲಸವನ್ನ ಪ್ರಾರಂಭ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, ಮಕ್ಕಳ ಎಜುಕೇಶನ್ ಸಲುವಾಗಿ ಇಂಥ ಕಾಲೇಜಲ್ಲೇ ನಮಗ್ ಸೀಟ್ ಬೇಕು, ನನ್ನ ಮಗು ಇಂಥ ಸ್ಕೂಲ್ನಲ್ಲೇ ಓದ್ಬೇಕು ಅನ್ನೋ ಅಂತ ನಿಮ್ಗೆ ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ. ಹಾಗಾಗಿ ಅದನ್ನ ಸಿದ್ಧಿ ಮಾಡ್ಕೊಳ್ಳೋ ಸಲುವಾಗಿ, ನೀವು ಬಯಸಿದಂತ ಫಲವನ್ನ ಪಡೆಯೋ ಸಲುವಾಗಿ ಈ ಒಂದು ಮಂತ್ರವನ್ನ ಹೇಳ್ಬೇಕು. ನಿಮ್ಮ ನಿಮ್ಮ ಸಮಸ್ಯೆಯ ಅನುಗುಣವಾಗಿ ಈ ಮಂತ್ರಗಳನ್ನ ಪಠನೆ ಮಾಡ್ಕೊಳ್ಳಿ. ನಮಾಮಿ ದೇವಂ ಸಕಲಾರ್ಥದಂ ತಂ ಸುವರ್ಣವರ್ಣಂ ಭುಜಗೋಪವೀತಂ ಗಜಾನನಂ ಭಾಸ್ಕರಂ ಏಕದಂತಂ ಲಂಬೋದರಂ ವಾರಿಭಾವಸನಂ ಚ. ಈ ಮಂತ್ರವನ್ನ ನೂರ ಎಂಟು ಸಲ ಹೇಳ್ಬೇಕು. ನಿಮ್ಮ ನಿಮ್ಮ ಸಮಸ್ಯೆಯ ಅನುಗುಣವಾಗಿ ಯಾವ ಮಂತ್ರ ಪಠನೆ ಮಾಡ್ಬೇಕು ಅಂತ ತಿಳ್ಕೊಳ್ಳಿ. ಈ ಎರಡರಲ್ಲಿ ಯಾವುದಾದ್ರೂ ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಿ. ಈ ಒಂದು ಅಂಗಾರಕ ಚತುರ್ಥಿ ದಿನ ಯಾರು ನಿಷ್ಠೆಯಿಂದ ಉಪವಾಸ ಇದ್ದು ಗಣಪತಿಯನ್ನ ಆರಾಧನೆ ಮಾಡ್ತಾರೋ ಅವ್ರಿಗೆ ಪಾಪ ವಿಮೋಚನಾ ದಿನ ಅಂತಾನೆ ಹೇಳ್ಬೋದು. ಅಂದ್ರೆ ತಿಳಿದು ತಿಳಿದೆ ಮಾಡಿರುವಂತ ಪಾಪಗಳು, ಏನೇ ದೋಷಗಳಿದ್ರು ಅಂತ ದೋಷಗಳು ಮಂಗಳನ ಆಶೀರ್ವಾದದ ಜೊತೆಗೆ ನಿವಾರಣೆ ಆಗ್ಬಿಡತ್ತೆ. ಹಾಗಾಗಿ ನಿಷ್ಠೆಯಿಂದ ಈ ದಿನ ಪೂಜೆನ ಮಾಡಿ. ಬೆಳಗ್ಗೆ ಅಥವಾ ಸಂಜೆ ಗಣಪತಿಯ ಅಭಿಷೇಕವನ್ನ ಮಾಡ್ತಾ ಗಣಪತಿ ಪೂಜೆಯನ್ನ ಮಾಡ್ಕೊಳ್ಳಿ ಸರಳವಾಗಿ. ಗಣಪತಿಗೆ ನೀವು ಏನೂ ಮಾಡ್ಲಿಲ್ಲ ಅಂದ್ರೂ ಒಂದು ಗರಿಕೆಯನ್ನ ಇಟ್ಟು ಪ್ರಾರ್ಥನೆ ಮಾಡಿದ್ರು ಕೂಡ ಸಾಕು, ಗಣಪತಿ ಆಶೀರ್ವಾದ ಖಂಡಿತವಾಗ್ಲೂ ಸಿಗತ್ತೆ. ಹಾಗಾಗಿ ಬೆಳಗ್ಗೆಯಿಂದ ಉಪವಾಸ ಇದ್ದು ಮನೆಯಲ್ಲಿ ಗಣಪತಿಯ ಅಭಿಷೇಕವನ್ನ ಮಾಡ್ತಾ ಅಷ್ಟೋತ್ತರವನ್ನ ಮಾಡ್ಕೊಳ್ಳಿ. ಅಷ್ಟೋತ್ತರ ಮಾಡಿ ಅದ್ರ ಜೊತೆಗೆ ಇಲ್ಲಿ ತಿಳಿಸಿರುವಂತ ಎರಡರಲ್ಲಿ ನಿಮ್ಮ ನಿಮ್ಮ ಸಮಸ್ಯೆಯ ಅನುಗುಣವಾಗಿ ಯಾವುದಾದ್ರೂ ಒಂದು ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡ್ಬೇಕು. ಗರಿಕೆ ಮತ್ತು ಬಿಡಿ ಹೂಗಳನ್ನ ಇಟ್ಕೊಳ್ಳಿ, ಅದರಿಂದ ಅರ್ಚನೆ ಮಾಡ್ತಾ ನೀವು ಅಷ್ಟೋತ್ತರ ಮತ್ತು ಈ ಒಂದು ಮಂತ್ರ ಪಠನೆಯನ್ನ ಮಾಡ್ಕೊಳ್ಳಿ. ಅದಾದ ನಂತರ ರಾತ್ರಿ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ಚಂದ್ರ ದರ್ಶನ ಆಗತ್ತೆ. ಚಂದ್ರನಿಗೂ ಕೂಡ ಅರ್ಘ್ಯವನ್ನ ಅರ್ಪಿಸ್ಬೇಕು. ತಾಮ್ರದ ಚೆಂಬಲ್ಲಿ ನೀರನ್ನ ತಗೊಂಡು ಸ್ವಲ್ಪ ಅಕ್ಷತೆ, ಸ್ವಲ್ಪ ಬಿಳಿ ಹೂಗಳನ್ನ ಅದ್ರೊಳಗಡೆ ಹಾಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ ಮೂರ್ ಸಲ ಹೇಳ್ತಾ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಿ ಆ ನಂತರ ನೀವು ಉಪವಾಸವನ್ನ ಬಿಡ್ಬೇಕು. ಉಪವಾಸ ಮಾಡಿದಂತ ದಿನ ಅನ್ನವನ್ನ ತಿನ್ನಬಾರ್ದು. ಹಾಗಾಗಿ ಸಾಬುದಾನ ಕಿಚಡಿ ಆಗಿರಬಹುದು, ಉಪ್ಪಿಟ್ಟು, ಚಪಾತಿ ಅಥವಾ ನೈವೇದ್ಯಕ್ಕೆ ಅಂತ ಮಾಡಿರೋ ಸಿಹಿ ಪದಾರ್ಥಗಳನ್ನ ತಿನ್ನಬಹುದು, ಅಥವಾ ಹಾಲು ಹಣ್ಣನ್ನ ತಿಂದು ಕೂಡ ಉಪವಾಸವನ್ನ ಬಿಡಬಹುದು. ಬೆಳಗ್ಗೆ ಪೂಜೆ ಮಾಡೋರು ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಎಂಟು ಗಂಟೆವರೆಗೂ ಕೂಡ ಪೂಜೆ ಮಾಡಬಹುದು ಬೆಳಗ್ಗೆ. ಸಂಜೆ ಪೂಜೆ ಮಾಡುವಂಥವ್ರು ಸಂಜೆ ಐದು ಗಂಟೆ ಮೂವತ್ತು ನಿಮಿಷದ ನಂತರ ಪೂಜೆ ಮಾಡ್ಕೋಬಹುದು. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಅನ್ನ ಚೆಕ್ ಮಾಡಿ. ಮಂತ್ರಗಳು ಮತ್ತೆ ಪೂಜಾ ಸಮಯಗಳನ್ನ ಅದರಲ್ಲೂ ಕೂಡ ಕೊಟ್ಟಿದ್ದೀನಿ. ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಸರಳವಾದ ಪೂಜಾ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ಭಕ್ತಿಯಿಂದ ಪೂಜೆ ಮಾಡಿ ಎಲ್ರಿಗೂ ಕೂಡ ಗಣಪತಿಯ ಆಶೀರ್ವಾದ ಸಿಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ಕೂಡ ನೆರವೇರ್ಲಿ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?